ವಿವಿಧರಸಗಳ ಭಟ್ಟಿ, ಸೌಂದರ್ಯಕಾಮೇಷ್ಟಿ, ಕವಿಜಗತ್ಸೃಷ್ಟಿಯದು ಕಲೆಗನಾಕೃಷ್ಟಿ, ಗವಿಯೊಳಗಣ ಪ್ರಕೃತಿಯಂತ್ರ ವೈಚಿತ್ರ್ಯವದು, ತಪಸೊಂದೆ ಪಥವದಕೆ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗದ ಪ್ರತಿಯೊಂದು ಚರಣವೂ ಚಿಂತನೆಗೆ ಹಚ್ಚುವ, ಆತ್ಮಾವಲೋಕನಕ್ಕೆ ಪ್ರೇರೇಪಿಸುವ ಶಕ್ತಿಯನ್ನು ಹೊಂದಿದೆ. ಜೀವನವು ಕೇವಲ ಸುಖ ದುಃಖಗಳ ಮಿಶ್ರಣವಲ್ಲ, ಅದರಲ್ಲಿ ಅನೇಕ ಬಗೆಯ ಭಾವನೆಗಳು, ಅನುಭವಗಳು ಅಡಗಿವೆ. ಪ್ರತಿಯೊಂದು ಅನುಭವಕ್ಕೂ ತನ್ನದೇ ಆದ ರುಚಿ, ತನ್ನದೇ ಆದ ಮಹತ್ವವಿದೆ. ಕವಿ ಈ ಎಲ್ಲ ವಿವಿಧ ರಸಗಳನ್ನು ತನ್ನ ಕಾವ್ಯದಲ್ಲಿ ಕಾಯಿಸಿ, ಕರಗಿಸಿ ಒಂದು ಹೊಸ ಸಾರವನ್ನು ತೆಗೆಯುತ್ತಾರೆ. ಇದು ಕೇವಲ ಅನುಭವಗಳ ಸಂಗ್ರಹವಲ್ಲ, ಬದಲಿಗೆ ಅವುಗಳ ಆಳವಾದ ಅಧ್ಯಯನ ಮತ್ತು ಮೌಲ್ಯಮಾಪನ. ಕವಿ ತನ್ನ ವೈಯಕ್ತಿಕ ಅನುಭವಗಳ ಮೂಲಕ ಸಾರ್ವತ್ರಿಕ ಸತ್ಯಗಳನ್ನು ಕಂಡುಕೊಳ್ಳಲು ಪ್ರಯತ್ನಿಸುತ್ತಾರೆ. ಉದಾಹರಣೆಗೆ, ಪ್ರೀತಿಯ ಸಂತೋಷವನ್ನು, ವಿರಹದ ನೋವನ್ನು, ಗೆಲುವಿನ ಹುಮ್ಮಸ್ಸನ್ನು, ಸೋಲಿನ ದುಃಖವನ್ನು, ಹೀಗೆ ಜೀವನದ ಪ್ರತಿಯೊಂದು ಭಾವನೆಯನ್ನು ಕವಿ ತನ್ನ ಕಾವ್ಯದಲ್ಲಿ ಸ್ಪರ್ಶಿಸುತ್ತಾರೆ. ಈ ಸ್ಪರ್ಶ ಕೇವಲ ಮೇಲ್ನೋಟದ್ದಾಗಿರುವುದಿಲ್ಲ, ಬದಲಿಗೆ ಆ ಭಾವನೆಯ ಆಳಕ್ಕೆ ಇಳಿದು ಅದರ ಸಾರವನ್ನು ಹಿಂಡಿ ತೆಗೆಯುವ ಪ್ರಯತ್ನವಾಗಿರುತ್ತದೆ. ಭಟ್ಟಿಯಲ್ಲಿ ಕಚ್ಚಾ ವಸ್ತುಗಳನ್ನು ಹಾಕಿ ಕಾಯಿಸಿದಾಗ ಹೇಗೆ ಹೊಸ ಉತ್ಪನ್ನ ದೊರೆಯುತ್ತದೆಯೋ, ಹಾಗೆಯೇ ಕವಿ ತನ್ನ ಅನುಭವಗಳನ್ನು ಕಾವ್ಯದ ಭಟ್ಟಿಯಲ್ಲಿ ಕಾಯಿಸಿ ಓದುಗರಿಗೆ ಹೊಸ ತಿಳುವಳಿಕೆಯನ್ನು ನೀಡುತ್ತಾರೆ. ಕವಿಯು ಕೇವಲ ಬಾಹ್ಯ ಜಗತ್ತಿನ ಅಂದಚಂದವನ್ನು ಮಾತ್ರವಲ್ಲದೆ ಆಂತರಿಕ ಜಗತ್ತಿನ ಸೌಂದರ್ಯವನ್ನು, ಸತ್ಯದಲ್ಲಿರುವ ಸೌಂದರ್ಯವನ್ನು, ಸಂಬಂಧಗಳಲ್ಲಿರುವ ಸೌಂದರ್ಯವನ್ನು ಹುಡುಕುತ್ತಾರೆ. ಈ ಹುಡುಕಾಟ ಕೇವಲ ಮೇಲ್ನೋಟದ್ದಾಗಿರುವುದಿಲ್ಲ, ಅದೊಂದು ತೀವ್ರವಾದ ಹಂಬಲ, ಒಂದು ರೀತಿಯ ಆರಾಧನೆ. ಕವಿ ಪ್ರಕೃತಿಯಲ್ಲಿನ ಸೊಬಗನ್ನು, ಮಾನವ ಸಂಬಂಧಗಳ ಮಧುರತೆಯನ್ನು, ಕಲೆಯ ವೈಭವವನ್ನು ಕಂಡು ಆನಂದಿಸುತ್ತಾರೆ ಮತ್ತು ಅದನ್ನು ತನ್ನ ಕಾವ್ಯದ ಮೂಲಕ ಇತರರಿಗೆ ತಲುಪಿಸಲು ಬಯಸುತ್ತಾರೆ. ಸೌಂದರ್ಯವು ಕೇವಲ ಕಣ್ಣಿಗೆ ಕಾಣುವ ರೂಪದಲ್ಲಿರುವುದಿಲ್ಲ, ಅದು ಅನುಭವದಲ್ಲಿ, ಭಾವನೆಯಲ್ಲಿ, ಆಲೋಚನೆಯಲ್ಲಿ ಅಡಗಿರಬಹುದು. ಕವಿ ಈ ಎಲ್ಲ ಬಗೆಯ ಸೌಂದರ್ಯವನ್ನು ತನ್ನ ಕಾವ್ಯದಲ್ಲಿ ಹಿಡಿದಿಟ್ಟುಕೊಳ್ಳಲು ಪ್ರಯತ್ನಿಸುತ್ತಾರೆ. ಇದು ಕೇವಲ ಸೌಂದರ್ಯದ ನಿರೂಪಣೆಯಲ್ಲ, ಬದಲಿಗೆ ಅದರ ಆಳವಾದ ಅನುಭವ ಮತ್ತು ಅದರ ಮಹತ್ವವನ್ನು ಅರಿತುಕೊಳ್ಳುವ ಕವಿಯ ಪ್ರಯತ್ನ. ಕವಿ ಕೇವಲ ವಾಸ್ತವವನ್ನು ಪ್ರತಿಬಿಂಬಿಸುವುದಿಲ್ಲ, ಬದಲಿಗೆ ತನ್ನ ಕಲ್ಪನೆಯಿಂದ ಒಂದು ಹೊಸ ಜಗತ್ತನ್ನು ಸೃಷ್ಟಿಸುತ್ತಾರೆ. ಕಾವ್ಯದ ಮೂಲಕ ಕವಿ ತನ್ನದೇ ಆದ ಲೋಕವನ್ನು ನಿರ್ಮಿಸುತ್ತಾರೆ. ಅಲ್ಲಿ ಅವರು ತನ್ನದೇ ಆದ ನಿಯಮಗಳನ್ನು ರೂಪಿಸುತ್ತಾರೆ.
ಈ ಸೃಷ್ಟಿ ಕೇವಲ ಮನೋರಂಜನೆಗಾಗಿ ಅಲ್ಲ, ಬದಲಿಗೆ ತನ್ನ ಅಂತರಂಗದ ಸತ್ಯವನ್ನು ಹೊರಹಾಕಲು ಮತ್ತು ಓದುಗರಿಗೆ ಸಂವಹನ ನಡೆಸಲು ಆಗಿದೆ. ಕವಿ ತನ್ನ ಕಲ್ಪನೆಯ ಕುದುರೆಯನ್ನು ಏರಿ ವಾಸ್ತವದ ಗಡಿಗಳನ್ನು ಮೀರಿ ಒಂದು ಹೊಸ ಲೋಕಕ್ಕೆ ಪಯಣಿಸುತ್ತಾರೆ ಮತ್ತು ಆ ಲೋಕದ ದೃಶ್ಯಗಳನ್ನು, ಅನುಭವಗಳನ್ನು ತನ್ನ ಕಾವ್ಯದ ಮೂಲಕ ನಮ್ಮೆದುರು ತೆರೆದಿಡುತ್ತಾರೆ. ಈ ಕವಿ ಸೃಷ್ಟಿಸಿದ ಜಗತ್ತು ಕೆಲವೊಮ್ಮೆ ವಾಸ್ತವಕ್ಕಿಂತಲೂ ಹೆಚ್ಚು ಆಕರ್ಷಕವಾಗಿರಬಹುದು, ಹೆಚ್ಚು ಅರ್ಥಪೂರ್ಣವಾಗಿರಬಹುದು. ಕವಿಗೆ ಕಲೆಯ ಕಡೆಗೆ ಒಂದು ಸಹಜವಾದ ಆಕರ್ಷಣೆ ಇರುತ್ತದೆ. ಕಲೆಯು ಅವರಿಗೆ ಕೇವಲ ಅಭಿವ್ಯಕ್ತಿಯ ಮಾಧ್ಯಮವಲ್ಲ, ಅದೊಂದು ಸೆಳೆತ, ಒಂದು ಪ್ರೀತಿ. ಕಲೆಯ ಮೂಲಕವೇ ಅವರು ತನ್ನ ಭಾವನೆಗಳನ್ನು ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸಲು ಮತ್ತು ಸೌಂದರ್ಯವನ್ನು ಆಸ್ವಾದಿಸಲು ಸಾಧ್ಯವಾಗುತ್ತದೆ. ಕಲೆ ಕೇವಲ ಮನೋರಂಜನೆಯ ಸಾಧನವಲ್ಲ, ಅದು ಒಂದು ಆಳವಾದ ಅನುಭವ, ಒಂದು ಆಧ್ಯಾತ್ಮಿಕ ಸಾಧನೆ. ಕವಿ ತನ್ನ ಕಾವ್ಯದ ಮೂಲಕ ಓದುಗರನ್ನು ಕಲೆಯ ಲೋಕಕ್ಕೆ ಕರೆದೊಯ್ಯುತ್ತಾರೆ ಮತ್ತು ಅದರ ಮಹತ್ವವನ್ನು ತಿಳಿಸುತ್ತಾರೆ. ಕಲೆಗೆ ತನ್ನದೇ ಆದ ಶಕ್ತಿ ಇದೆ. ಅದು ಮನುಷ್ಯನ ಮನಸ್ಸನ್ನು ಸ್ಪರ್ಶಿಸುವ, ಅವನ ಭಾವನೆಗಳನ್ನು ಕೆರಳಿಸುವ ಮತ್ತು ಅವನ ಆಲೋಚನೆಗಳನ್ನು ಪ್ರಚೋದಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಕವಿ ಈ ಶಕ್ತಿಯನ್ನು ಅರಿತು ತನ್ನ ಕಾವ್ಯದಲ್ಲಿ ಅದನ್ನು ಬಳಸಿಕೊಳ್ಳುತ್ತಾರೆ. ಮನುಷ್ಯನ ಅಂತರಂಗವು ಒಂದು ಗುಹೆಯಂತೆ, ಅಲ್ಲಿ ಅನೇಕ ರಹಸ್ಯಗಳು ಅಡಗಿವೆ. ಪ್ರಕೃತಿಯಲ್ಲಿ ಹೇಗೆ ವೈವಿಧ್ಯತೆ ಇದೆಯೋ ಹಾಗೆಯೇ ಮನುಷ್ಯನ ಮನಸ್ಸಿನಲ್ಲೂ ಅನೇಕ ಬಗೆಯ ಭಾವನೆಗಳು, ಆಲೋಚನೆಗಳು ಉಂಟಾಗುತ್ತಿರುತ್ತವೆ. ಈ ಭಾವನೆಗಳು ಮತ್ತು ಆಲೋಚನೆಗಳು ಪ್ರಕೃತಿಯ ನಿಯಮಗಳಂತೆ ಕಾರ್ಯನಿರ್ವಹಿಸುತ್ತವೆ. ಕೆಲವೊಮ್ಮೆ ಅನಿರೀಕ್ಷಿತವಾಗಿಯೂ ಇರಬಹುದು. ಮನುಷ್ಯನ ಮನಸ್ಸು ಒಂದು ಸಂಕೀರ್ಣವಾದ ಯಂತ್ರದಂತೆ, ಅದರ ಕಾರ್ಯನಿರ್ವಹಣೆಯನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದು ಕಷ್ಟ. ಕವಿ ಈ ಅಂತರಂಗದ ವೈಚಿತ್ರ್ಯವನ್ನು ಗಮನಿಸುತ್ತಾರೆ ಮತ್ತು ಅದನ್ನು ತನ್ನ ಕಾವ್ಯದಲ್ಲಿ ಅಭಿವ್ಯಕ್ತಿಸುತ್ತಾರೆ. ಮನುಷ್ಯನ ಆಸೆಗಳು, ಆಕಾಂಕ್ಷೆಗಳು, ಭಯಗಳು, ಸಂತೋಷಗಳು ಇವೆಲ್ಲವೂ ಈ ಅಂತರಂಗದ ಯಂತ್ರದ ಭಾಗಗಳಾಗಿವೆ. ಮನುಷ್ಯನ ಅಂತರಂಗವು ವಿಚಿತ್ರವಾದ ಭಾವನೆಗಳ ಆಗರವಾಗಿದ್ದು, ಅದನ್ನು ಅರ್ಥ ಮಾಡಿಕೊಳ್ಳಲು ತಪಸ್ಸಿನಂತಹ ಏಕಾಗ್ರತೆಯ ಸಾಧನೆ ಅಗತ್ಯ. ತಪಸ್ಸು ಎಂದರೆ ಕೇವಲ ಧಾರ್ಮಿಕ ಆಚರಣೆಯಲ್ಲ, ಬದಲಿಗೆ ಜೀವನದ ಆಳವಾದ ಸತ್ಯಗಳನ್ನು ಅರಿಯಲು ಮಾಡುವ ಪ್ರಯತ್ನ. ಮನುಷ್ಯನು ತನ್ನ ಅಂತರಂಗವನ್ನು ಶಾಂತಗೊಳಿಸಿ ಏಕಾಗ್ರತೆಯಿಂದ ತನ್ನ ಭಾವನೆಗಳನ್ನು ಮತ್ತು ಆಲೋಚನೆಗಳನ್ನು ಗಮನಿಸಿದಾಗ ಅವನಿಗೆ ತನ್ನದೇ ಆದ ಸ್ವರೂಪದ ಅರಿವಾಗುತ್ತದೆ. ಈ ಅರಿವೇ ಜೀವನದ ಗುರಿಯನ್ನು ತಲುಪಲು ಸಹಾಯ ಮಾಡುತ್ತದೆ.
ಮಂಕುತಿಮ್ಮನ ಈ ಮಾತುಗಳು ಆತ್ಮಜ್ಞಾನದ ಮಹತ್ವವನ್ನು ಸಾರುತ್ತವೆ. ಬಾಹ್ಯ ಜಗತ್ತಿನ ಗದ್ದಲದಿಂದ ದೂರ ಸರಿದು ತಮ್ಮ ಅಂತರಂಗದ ಕಡೆಗೆ ಗಮನ ಹರಿಸಿದಾಗ ಮಾತ್ರ ಮನುಷ್ಯನಿಗೆ ನಿಜವಾದ ಶಾಂತಿ ಮತ್ತು ತಿಳುವಳಿಕೆ ದೊರೆಯುತ್ತದೆ. ಈ ಕಗ್ಗವು ಕೇವಲ ವೈಯಕ್ತಿಕ ಅನುಭವಗಳ ನಿರೂಪಣೆಯಲ್ಲ, ಅದು ಜೀವನದ ಸಾರ್ವತ್ರಿಕ ಸತ್ಯಗಳನ್ನು ಅರಿಯುವ ಮತ್ತು ಅದನ್ನು ಸರಳವಾದ ಕಾವ್ಯದ ಮೂಲಕ ಓದುಗರಿಗೆ ತಲುಪಿಸುವ ಪ್ರಯತ್ನವಾಗಿದೆ. dvg.ಯವರು ತಮ್ಮ ಕಾವ್ಯದ ಮೂಲಕ ಮನುಷ್ಯನಿಗೆ ಜೀವನವನ್ನು ಎದುರಿಸಲು, ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸಲು ಮತ್ತು ಅಂತರಂಗದ ಶಾಂತಿಯನ್ನು ಕಂಡುಕೊಳ್ಳಲು ಮಾರ್ಗದರ್ಶನ ನೀಡುತ್ತಾರೆ. ಕವಿ ಜೀವನದ ಎಲ್ಲ ಬಗೆಯ ಅನುಭವಗಳನ್ನು ತನ್ನ ಕಾವ್ಯದಲ್ಲಿ ಅಳವಡಿಸಿಕೊಳ್ಳುತ್ತಾರೆ ಮತ್ತು ಅವುಗಳಿಗೆ ಸೌಂದರ್ಯದ ಸ್ಪರ್ಶವನ್ನು ನೀಡುತ್ತಾರೆ. ಈ ಕಗ್ಗವು ಕೇವಲ ಮನೋರಂಜನೆಗಾಗಿ ಅಲ್ಲ, ಬದಲಿಗೆ ಜೀವನದ ಆಳವಾದ ಅರ್ಥವನ್ನು ತಿಳಿಯಲು ಮತ್ತು ಆತ್ಮಜ್ಞಾನವನ್ನು ಪಡೆಯಲು ಒಂದು ಸಾಧನವಾಗಿದೆ. ಈ ಕಗ್ಗದ ಪ್ರತಿಯೊಂದು ಸಾಲುಗಳು ಕೂಡ ಚಿಂತನೆಗೆ ಹಚ್ಚುವಂಥದ್ದಾಗಿದೆ ಮತ್ತು ಮನುಷ್ಯನಿಗೆ ಜೀವನದ ಬಗ್ಗೆ ಹೊಸ ದೃಷ್ಟಿಕೋನವನ್ನು ನೀಡುತ್ತದೆ.